ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, welcome Namma Anveshane ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ನಾನು ಡ್ಯೂಟಿನ ಶುರು ಮಾಡ್ತಾ ಇದ್ದೀನಿ. ಯಾವುದಪ್ಪ ಅಂತಂದರೆ ಪೋರ್ಟರು, ಪೋರ್ಟರ್ ಜೊತೆಗೆ ರ್ಯಾಪಿಡೋ, ರ್ಯಾಪಿಡೋ ಜೊತೆಗೆ ಮತ್ತೆ ಅಂಕಲ್ ಡೆಲಿವರಿ ಅಂತೆ, ಅದಾದಮೇಲೆ ಡೆಲಿವರಿ ಡೆಲಿವರಿ ಅಂತೆ. ಸೊ ಎಲ್ಲ ಅಪ್ಲಿಕೇಶನ್ನ ಆನ್ ಮಾಡಿಕೊಂಡು, ಸೊ ಒಟ್ಟಿನಲ್ಲಿ ಇವತ್ತು ನನ್ನ ಅರ್ನಿಂಗ್ಸ್ ಎಷ್ಟಾಗುತ್ತೆ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ರಪ್ಪ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹೆಂಗೆ ಗೊತ್ತಾ, ಬೇಜಾರಾಗ್ಬಿಟ್ಟಿದೆ ಈ ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೇ ಬೇಜಾರಾಗ್ಬಿಟ್ಟಿದೆ, ವೀಡಿಯೋಸ್ ಮಾಡೋಕ್ಕೆ ಬೇಜಾರಾಗ್ಬಿಟ್ಟಿದೆ. ಏನಕ್ಕೆ ಅಂತಂದರೆ ನಾವು ಎಷ್ಟೆಲ್ಲ ಕಷ್ಟಪಟ್ಟು ಒಂದಷ್ಟು ಜನಕ್ಕೆ ಯೂಸ್ ಆಗಲಿ ಅಂತನೋ, ಇಲ್ಲಾಂದರೆ ಒಂದಷ್ಟು ಜನಕ್ಕೆ ಆ, ಗೊತ್ತಾಗಲಿ ಅಂತನೋ, ನಮ್ಮ ಡೆಲಿವರಿ ಜಾಬ್ ಬಗ್ಗೆ ಗೊತ್ತಾಗಲಿ ಅಂತನೋ ನಾವು ವೀಡಿಯೋಸ್ನ ಕಷ್ಟಪಟ್ಟು ಮಾಡಾಕ್ತೀವಿ. ಸಪೋರ್ಟೇ ಮಾಡಲ್ಲ ಆ, ಒಂದಷ್ಟು ಜನ. ಅಂದರೆ ನಮ್ಮ ಡೆಲಿವರಿ ಬಾಯ್ಸ್ ಅಷ್ಟೇ ಆ ಸರ್ಕಲಲ್ಲೇ ಇದೆಯೇ ಹೊರತು ಅದು ಬಿಟ್ಟು ಆಚೆ ಹೋಗ್ತಾ ಇಲ್ಲ. ಅದೇ ಸಿಕ್ಕಾಪಟ್ಟೆ ಬೇಜಾರಾಗ್ತಿದೆ. ಆ, ಏನಕ್ಕೆ ಅಂತ ನನಗೊಂದು ಗೊತ್ತಿಲ್ಲ. ಆ, ಯಾವಾಗ ನಮಗೆ ಸಪೋರ್ಟ್ ಮಾಡ್ತೀರಾ ಅಂದರೆ ನಾವೇನು ಆ, ನಿಮ್ಮನ್ನ ಬೇರೆ ಏನು ಕೇಳ್ತಿಲ್ಲ. ಜಸ್ಟ್ ಲೈಕ್ ನಿಮ್ಮಿಂದ ಒಂದಷ್ಟು ಸಪೋರ್ಟ್ ಸಿಕ್ಕಿದ್ರೆ ನಮಗೂ ಇನ್ನೂ ಮುಂದಕ್ಕೆ ಹೋಗೋದಕ್ಕೆ ಒಂಥರ ಏನೋ ಒಂದು ಖುಷಿ ಸಿಗುತ್ತೆ ಅನ್ನೋದಷ್ಟೇ. ಒಂಥರ ನಮಗೂ ಒಂದು ಹುಮ್ಮಸ್ ಸಿಗುತ್ತೆ, ಹೆಮ್ಮೆ ಸಿಗುತ್ತೆ. ಅದು ಬಿಟ್ಟು ಹೂವಿನ ಬಾನಿನಂತೆ ಅಂತ ಅಂತ ಯಾರಾದರೂ ಬೇಡ, ಒಬ್ಬರ ಬಗ್ಗೆ ನಾವು ಮಾತಾಡಬಾರ್ದು. ಅಂಥವ್ರಿಗೆಲ್ಲ ಸಪೋರ್ಟ್ ಮಾಡ್ತೀರಾ ಮಾಡಿ, ನಾವು ಯಾರಿಗೂ ಬೇಡ ಅನ್ನಲ್ಲ. ಸಿ, ಒಬ್ಬೊಬ್ರು ಒಂದೊಂದು ಥರ ಎಂಟರ್ಟೈನ್ಮೆಂಟ್ ಕೊಡ್ತಾರೆ. ಸೊ ನಮ್ಮದು ನಮ್ಮ ಥರ ಎಂಟರ್ಟೈನ್ಮೆಂಟು, ನಮಗೂ ಒಂಚೂರು ಸಪೋರ್ಟ್ ಮಾಡಿ ಅಂತ ಒಂದು ಕೇಳ್ಕೊಂತಿದ್ದೀನಪ್ಪ, ರಿಕ್ವೆಸ್ಟ್ ಆಯಿತಾ. ಸೊ ಬನ್ನಿ ಈಗ ಡ್ಯೂಟಿನ ಶುರು ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ, ಈ ವಿಡಿಯೋನ ಕಂಟಿನ್ಯೂ ಮಾಡಿ.
ಗೈಸ್ ನೋಡಿ, ಈಗ ಪೋರ್ಟರ್ನ ಡ್ಯೂಟಿ ಆನ್ ಮಾಡ್ಕೊತಾ ಇದ್ದೀನಿ. ಸೊ ಟೈಮ್ ಈಗ ಫಸ್ಟ್ ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಬರ್ತಾ ಇದೆ. ಸೊ ರ್ಯಾಪಿಡೋನ ಆ್ಯಕ್ಚುಲಿ ಆನ್ ಮಾಡ್ಕೊಂಡಿದ್ದೀನಿ ಪಾರ್ಸಲ್ನ ಮಾಡೋಣ ಅಂತ. ಬಟ್ ಈಗ ಆ, ಇನ್ನೊಂದೇನಪ್ಪ ಅಂದರೆ, ಏನಪ್ಪ ಇದು, zero commission login morning double earning, <clears throat> high fifteen kilometer guarantee, high customer trips zero deduction, eighty percent ಹೆಚ್ಚುವರಿ ಅದೇ. ನನ್ನ ಮಗ ಹಿಂಗೆ ಕೊಟ್ಟವನ ಝೀರೋ ಇದಂತ. ನನ್ನ ಮಗ ಇಲ್ಲಿ ನೋಡಿ, ನಿನ್ನೆ ಒಂದು ಡ್ಯೂಟಿ ಮಾಡಿದ್ದೀನಿ ಪಾರ್ಸಲ್ ಆರ್ಡ್ರು. ಏಯ್ ಇರಪ್ಪ ಒಂದು ನಿಮಿಷ. ನಿನ್ನೆ ಹೆಂಗೆ ಅಮರ್ಸ್ಬಿಟ್ಟ ಅಂದರೆ ಕಮಿಷನ್ ಇಲ್ಲ ಅಂತ ಹಾಕೋಣ. ನೋಡಿ ನೋಡಿ fixed fixed commission. So commission ಇಲ್ಲ ಅಂತ ಹಾಕೋಣೆ. ಇಲ್ಲಿ ನೋಡಿ, government tax and other fees twenty eight rupees. ಅದಾದಮೇಲೆ ಕಮಿಷನ್ನು ಟೂ ಪರ್ಸೆಂಟ್ ಕಮಿಷನ್ನು ಅಂತಂದರೆ ಮೂರು ರೂಪಾಯಿ ಕಟ್ ಮಾಡ್ಕೊಂಡಾನೆ. ಟೋಟಲ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು, ಚ ಹತ್ತತ್ರ ಮೂವತ್ತು ಮೂವತ್ತು ಮೂವತ್ತೊಂದು ರೂಪಾಯಿ ಏನೋ ಕಟ್ ಮಾಡ್ಕೊಂಡಿದ್ದಾನೆ. ಸುಮ್ಮನೆ ಹೇಳ್ತಾನೆ ಅಷ್ಟೇ ಕಮಿಷನ್ ಇಲ್ಲ ಅಂತ. ಬಟ್ ಆದರೆ ನನ್ನ ಮಗ ಪುಂಗೋದೆ. ಸೊ ಅದಕ್ಕೂ ಮುಂಚೆ ಕಮಿಷನ್ನು ಇರಲಿಲ್ಲಪ್ಪ. ಮೊನ್ನೆ ನಾನು ಒಂದು ಸ್ವಲ್ಪ ದಿವಸ ಹಿಂದೆ ಮಾಡಿದಾಗ. ಈಗ ಈ ನೆಟ್ವರ್ಕ್ ಬೇರೆ ಸರಿಯಾಗಿ ವರ್ಕ್ ಆಗಿ ಸಾಯಲ್ಲಪ್ಪ. ಥೂ, ಈ ಜಿಯೋ ಕಂಪ್ನಿಯವರು, ಏರ್ಟೆಲ್ ಅವರು ನಮ್ಮ ಏನು ಕ್ವಾಟ್ಲ ಕೊಡ್ತಾರಂದರೆ. ಲಾಸ್ಟ್ ಯಾವಾಗ ನಾನು ಡ್ಯೂಟಿ ಮಾಡಿದಾಗ ತೋರಿಸ್ತೀನಿ ನೋಡಿ. ಈಗ ಓಪನ್ ಆಗಲಿ.
ನೋಡ್ದಾ? ಅಶೋಕ್ ನಗರ, ಶಾಂತಲಾ ನಗರ. ಹ್ಞೂ ಈ ಬೈಕ್ ಟ್ಯಾಕ್ಸಿ ಎಲ್ಲ ಬೇಡಪ್ಪ. ಅದಕ್ಕೆ ನಾನು ಇದನ್ನು ತೋರಿಸ್ಬೇಕು. ನಿನ್ನೆ ಎಲ್ಲ ಮೊನ್ನೆ ಮಾಡಿಲ್ಲ, ವೆಡ್ನೆಸ್ಡೇ ಮಾಡಿಲ್ಲ, ಥರ್ಸ್ಡೇ ಮಾಡಿಲ್ಲ, ಮಂಡೇ ಮಾಡಿದ್ದೀನಿ. ಸೊ ನೋಡಿ, ಇಲ್ಲೇನಂತ ಕೊಟ್ಟಿದ್ದಾನೆ, ಇದಕ್ಕೆಲ್ಲ ಕಮಿಷನ್ನೇ ಕಟ್ಟಾಗಿಲ್ಲ, ಸರಿನಾ? ಇದು ನಾನು ಮಾಡಿರೋದು ಪಾರ್ಸಲ್ಲೇ, ಓಕೆನಾ? ಸೊ ಇದು ಯಾವುದೇ ರೀತಿ ಬೈಕ್ ಅಲ್ಲ. ಸೊ ಇನ್ನೊಂದು ತೋರಿಸ್ಬಿಡ್ತೀನಿ, ಇದನ್ನು ನೋಡಿ ನೋಡಿ, ಇದು ಪಾರ್ಸಲ್ಲೇ, ಸರಿನಾ? ಸೊ ಇದಕ್ಕೂ ಯಾವುದೇ ರೀತಿ ಕಮಿಷನ್ ಕಟ್ಟಾಗಲಿಲ್ಲ. ಸೊ ಸೇಮ್ ಇಲ್ಲಿ ಹೆಂಗೆ ತೋರ್ಸೋನೆ, ಅಯ್ಯಯ್ಯೋ ಇಲ್ಲಿ ನೋಡಿ ಹಿಂಗೆ ತೋರ್ಸೋನೆ, permission delivered, promise delivered, fixed commission ಅಂತ ತೋರಿಸ್ತಿದ್ದಾನೆ. ಸೊ ಇದು ಯಾವುದಕ್ಕೂ ಕಮಿಷನ್ ಕಟ್ಟಾಗಲಿಲ್ಲ. ಆದರೆ ನಿನ್ನೆ ಒಂದು ಡ್ಯೂಟಿ ಮಾಡಿದ್ದೀನಿ ನೋಡಿ, ನಿನ್ನೆದಕ್ಕೆ ಒಂದು ಕಮಿಷನ್ನ ಕಟ್ ಮಾಡ್ಕೊಂಡಿದ್ದಾನೆ. ಸೊ ಸೇಮ್ ತೋರಿಸಿರೋದು, ಬಟ್ ಆದರೂ ಕಮಿಷನ್ ಕಟ್ ಮಾಡ್ಕೊಂಡಿದ್ದಾನೆ. ಸೊ ರ್ಯಾಪಿಡೋದಲ್ಲಿ ಈಗ ಇದೊಂದು ಮೋಸ ಅಂತ ಹೇಳ್ಬೋದಾ ಇಲ್ಲ ಏನಂತ ಗೊತ್ತಿಲ್ಲ, ನೀವೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ನಿಮ್ಗೇನಾದರೂ ಕಮಿಷನ್ ಕಟ್ ಆಗ್ತಿದೆಯಾ, ಕಮಿಷನ್ ಕಟ್ ಆಗ್ತಿದೆಯಾ ಇಲ್ಲ ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ನೋಡೋಣ. ನನಗಂತೂ ನಿನ್ನೆ ಒಂದು ಡ್ಯೂಟಿಗೆ ಕಟ್ಟಾಗಿದೆ, ಅದು ಪಾರ್ಸಲ್ಗೆ, ಓಕೆನಾ? ಸೊ ರ್ಯಾಪಿಡೋ ಇದು ಬೈಕ್ಗಲ್ಲ, ಬೈಕ್ ಟ್ಯಾಕ್ಸಿಗೆಲ್ಲ, ಪಾರ್ಸಲು. ನಾನು ಪಾ ಬೈಕ್ ಟ್ಯಾಕ್ಸಿ ಮಾಡಿಲ್ಲ, ಮಾಡಿದ್ರೆ ನೋಡ್ತೀನಿ, ಯಾವಾಗಾದರೂ ಒಂದು ಸರಿ ಟ್ರೈ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಸೊ ಈಗ ಆನ್ ಮಾಡ್ಕೊಂಡಿದ್ದೀನಿ, ಅದ್ರ ಯಾವುದಾದ್ರೂ ಡ್ಯೂಟಿ ಬಿದ್ದರೆ ಸಿಗ್ತೀನಿ.
ಡ್ಯೂಟಿ ಚಿಕ್ಕಪೇಟೆ ಕಡೆಗೆ, ಎಸ್ ಪಿ ರೋಡ್ ಕಡೆಗೆ ಬಂದರೆ ಚೆನ್ನಾಗಿರ್ತದೆ, ಇಲ್ಲಾಂದರೆ ಖಾಲಿ ಹೋಗ್ಬಿಡ್ತೀನಿ. ಸೊ ಈಗ ಮತ್ತೆ ಡ್ಯೂಟಿನ ನಾನು ಓಲಾ ಗಾಡಿಯಲ್ಲೇ ಶುರು ಮಾಡಿದ್ದೀನಿ, ಓಲಾ ಗಾಡಿಯಿಂದನೇ ಮಾಡ್ತಾ ಇರೋದು. ಲಾಸ್ಟ್ ಒಂದು ಎರಡು ಮೂರು ವೀಡಿಯೋ ನೋಡಿದರೆ ನೀವು ಪೆಟ್ರೋಲ್ ಗಾಡಿಯಲ್ಲಿ ಮಾಡಿದ್ದೆ, ನನ್ನ ಫ್ರೆಂಡ್ ಅವ್ರದ್ದು ಪೆಟ್ರೋಲ್ ಗಾಡಿ ತೊಗೊಂಡು ಒಂಚೂರು ಮಾಡ್ಕಂಡೆ ಒಂದು ಎರಡು ಮೂರು ದಿವಸ, ನೋಡೋಣ ವರ್ಕೌಟ್ ಆಗುತ್ತಾ ಹೆಂಗೆ ಅಂತ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಪೆಟ್ರೋಲ್ ಗಾಡಿಯಲ್ಲಿ ಚೆನ್ನಾಗಿ ವರ್ಕೌಟ್ ಆಗ್ತಿತ್ತು. ಏನಕ್ಕೆ ಅಂತಂದರೆ ಪೆಟ್ರೋಲ್ ಗಾಡಿಯಲ್ಲಿ ತಲೆನೋವಿರಲ್ಲ, ಅಂದರೆ ಲೈಕ್ ಒಂಥರ ಫ್ರೀಡಮ್ ಇರ್ತದೆ. ಎಲ್ಲಿಗೆ ಬೇಕಾದರೂ ತೊಗೊಬೋದು, ಎಲ್ಲಿಗೆ ಬೇಕಾದರೂ ಹೋಗ್ಬಹುದು, ಇಲ್ಲಿ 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 ಹೋದರೆ ಇಲ್ಲಿ ಮತ್ತೆ ಹೆಂಗಪ್ಪ ಬರೋದು, ಹಿಂಗೆ ಹೋದರೆ ಎಲ್ಲಿಂದ ಅಲ್ಲಿಂದ ಹೆಂಗಪ್ಪ ಅನ್ನೋ ಒಂದು ಟೆನ್ಷನ್ ಇರಲ್ಲ. ಸೊ ಆರಾಮಾಗಿ ಮಾಡ್ಕೊಬಹುದು, ಆ ಥರ ಒಂದು ಫ್ರೀಯಾಗಿ ಮೈಂಡ್ಸೆಟ್ಟಿಂದ ಮಾಡ್ಕೊಬೋದಿತ್ತು. ಬಟ್ ಈಗೇನಾಗುತ್ತೆ ಅಂದರೆ ಓಲಾ ಗಾಡಿಯಿಂದ ಆ ಥರ ಎಲ್ಲ ಮೈಂಡ್ಸೆಟ್ ಇರಲ್ಲ. ಇವಾಗ ಚಾರ್ಜಿಂಗ್ ನೋಡ್ಕೊಬೇಕು. ಸೊ ಪ್ರತಿ ಕಡೆ ಚಾರ್ಜಿಂಗ್ನ ನೋಡಿಕೊಂಡು ಯಾವ ಕಡೆ ಚಾರ್ಜಿಂಗ್ ಇದೆ ಯಾವ ಕಡೆ ಇಲ್ಲ ಅದೆಲ್ಲ ನೋಡಿಕೊಂಡು ಎತ್ಕೊಬೇಕಾಗುತ್ತೆ. ಇಲ್ಲ ಅಂತಂದರೆ ಅಷ್ಟು ಟೈಮ್ ವೇಸ್ಟ್ ಆಗಿಬಿಡುತ್ತೆ, ಅಷ್ಟು ಅರ್ನಿಂಗ್ಸು ಆಗೋದಿಲ್ಲ. ಸೊ ನೋಡೋಣ ಬನ್ನಿ, ಇವತ್ತು ಓಲಾ ಗಾಡಿಯಲ್ಲಿ ಮಾಡ್ತಾ ಇದ್ದು ಮಾಡೋಣ, ಹೆಂಗಾಗುತ್ತೆ ನೋಡೋಣ ಅರ್ನಿಂಗ್ಸ್ನ.
ಆಯಿತು ಬ್ರೋ, ಮನೇಲೇ ಮಾಡಿದ್ನಲ್ಲ ಅನ್ನ ರಸಮ್.
ಸರ್ ಆನ್ಲೈನ್ ಇಲ್ವಾ payment?
Cash.
Cash. O T P ಹೇಳಿ.
ಏ O T P five one six eight.
Five one. Hello, ನಮಸ್ಕಾರ. ಯಾರು? ಇಷ್ಟಲ್ಲ? ಹಾಂ ಹೇಳಿ. Thank you. ಸ್ನೇಹಿತರೆ, ಕಸ್ಟಮರು ಬೇಗ ಬಂದಿದ್ದಕ್ಕೆ ನಾನೇನು ಮಾಡಿದೆ ಅಂದರೆ ಈಗ ಟೋಲ್ ಕಡೆ ಬಂದೆ. ಅಂದರೆ ಟೋಲ್ ಪೇ ಮಾಡಿಬಿಟ್ಟು ಹೋಗೋಣ ಅನ್ನೋ ಥರ. ಬಟ್ ನೋಡೋಣ, ಕಸ್ಟಮರ್ ಹತ್ರ ಕೇಳೋಣ. ಅಂದರೆ ಲೈಕು ಸರ್ ಟೋಲ್ ಕಟ್ಬಿಟ್ಟು ಬಂದಿದ್ದೀವಿ, ಸೊ ಟೋಲ್ದು ಅಮೌಂಟ್ ಕೊಡಿ ಅಂತ. ನೋಡೋಣ ಏನು ಹೇಳ್ತಾರೆ ಅಂತ. ಡೇ ಪಾಸ್ ಕೊಡಿ, ಡೇ ಪಾಸ್. ಅಕ್ಕ ಬೇರೆದಿಲ್ವಾ? ಹೋಗ್ಬಿಟ್ಟೈತೆ. ತಗೊಂಡಿಲ್ಲ ಅಂದರೆ ನಮ್ಮ ಗ್ಲಾಸ್ ಅಕ್ಕ. ಹಾಂ, ಬೇರೆ ಇಲ್ಲ ಅಂದ್ಬಿಟ್ರು ಒಂದೇ ಸರಿ ಅಕ್ಕ, ಏನು ಮಾಡೋಕ್ಕಾಗಲ್ಲ. ಸೊ ಗೈಸ್ ನೋಡೋಣ, ಕಸ್ಟಮರ್ ಹತ್ರ ಹೋಗ್ಬಿಟ್ಟು ಕೇಳ್ತೀನಿ, ಸರ್ ಟೋಲಲ್ಲಿ ಬಂದಿದ್ದು, ಸೊ ಅದರದ್ದು ನಲ್ವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಿ ಅಂತ. ಕೊಟ್ರೆ ಈಸ್ಕೊಳ್ಳೋಣ, ಕೊಡಲಿಲ್ಲ ಅಂದರೆ ಇನ್ನೇನೋ ಮಾಡೋಕ್ಕಾಗಲ್ಲ, ನಾವೇ ಸುಮ್ಮನೆ ಆಗ್ಬೇಕು, ಬೇಗ ಬಂದಿದ್ವಿ ಅಂತ. Sir O T P
Nine two seven six seven six.
nine two yes, thank you sir.
Thank you.
ಇವಾಗ ಇದಕ್ಕೆ ಕಮಿಷನ್ ಬೇರೆ ರ್ಯಾಪಿಡೋದಲ್ಲಿ ಕಟ್ ಮಾಡ್ಕೊತಿದ್ದಾನೆ. ಇಷ್ಟು ದಿವಸ ರ್ಯಾಪಿಡೋದಲ್ಲಿ ಕಮಿಷನ್ ಇಲ್ಲ ಇಲ್ಲ ಅಂತ ಬಡ್ಕೊತಿದ್ದ ಬಡ್ಡಿ ಮಗ, ಇವಾಗ ಕಮಿಷನ್ ಬೇರೆ ಕಟ್ ಮಾಡ್ಕೊತಿದ್ದಾನೆ. ಇವಾಗ ನೋಡಿ, ಈ ಆರ್ಡ್ರಿಗೆ ಟೂ ನೈಂಟಿ ಫೈವ್ ಕೊಟ್ಟಿದ್ದಿದ್ದು, ಕಮಿಷನು ಐವತ್ತು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ. ಹೊಟ್ಟೆಗೇನೋ ಅನ್ನ ತಿಂದಾನ ಸರ್ ಇವನು, ಎಲ್ಲಿ ತಿಂತಾನ ಅನ್ನ ತಿಂತಾನ ಸರ್ ಇವನು? ಅಡ್ವರ್ಟೈಸ್ಮೆಂಟ್ಸಲ್ಲಿ ಕಮಿಷನ್ ಕಟ್ ಮಾಡ್ಕೊಳ್ಳಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕಟ್ ಮಾಡ್ಕೊತಿದ್ದಾನಲ್ಲ. ಹಾಂ, ಈಗ PORTER ಕಂಪ್ನಿಯವನು ಒಂದು ಕಡೆ ಜಿ ಎಸ್ ಟಿ ಅಂತ ಸಾಯಿಸ್ತಾ ಇದ್ದಾನೆ, ಈ ನನ್ನ ಮಗ ಕಟ್ ಮಾಡ್ಕೊಳ್ಳಲ್ಲ ಕಟ್ ಮಾಡ್ಕೊಳ್ಳಲ್ಲ ಅಂತ ಹಿಂಗೆ ಸಾಯಿಸ್ತಾ ಇದ್ದಾನೆ. ಯಾರು ಗುರು ಇವ್ರುಗಳು? ಯಾವುದೋ ಗುರು ಇದು ಫುಲ್ಲು ಗಲ್ಲಿ ಒಳಗಡೆ. ಪೇಮೆಂಟ್ ಯಾರು ಮಾಡೋದಣ್ಣ? ಪೇಮೆಂಟು ಪೇಮೆಂಟ್ ನೀವು ಮಾಡೋದು?
ಹಾಂ ಹೌದು. ಎಷ್ಟು?
ಅಣ್ಣ ಫೋರ್ ನೈಂಟಿ ಒನ್ ಆಗಿದೆ. ಬೇಗ ಹೋಗಿ ಅಂದರೆ ಅದಕ್ಕೆ ನಾವು ಮೇಲೆ ಬಂದೆ, ಇಲ್ಲಾಂದರೆ ನೋಡಿ ನಾ ಇಲ್ಲ ಕೆಳಗಡೆ ಬರ್ತಿದ್ದೆ ಆರಾಮಾಗಿ ಇನ್ನೊಂದು ಎರಡು ಆರ್ಡ್ರ್ ಹಾಕ್ಕೊಂಡು.
ಟೋಲ್ ಹತ್ರ ಯಾವುದೇನು ಕೊಟ್ಟಿಲ್ಲ ಸರ್ ನಾವು.
ಕೇಳಿ ಅವ್ರನ್ನೇ, ನನಗೇನು ಇಲ್ಲಾಂದ್ರೆ ನಾನು ಮೇಲೆ ಬರ್ಲಿಕ್ಕೆ ಬರ್ತಿದ್ದೆ.
ಅದು ಫೋರ್ ನೈಂಟಿ ಒನ್ನೇ ಜಾಸ್ತಿ, ಫೋರ್ ನೈಂಟಿ ಒನ್ನೇ ಜಾಸ್ತಿ ಸರ್ ಇಲ್ಲಿ.
ಹಾಂ, ಅದು ನಮಗೆ ಗೊತ್ತಿಲ್ಲ ಅಣ್ಣ, ನೋಡಿ ನಿಮ್ಮ ಹತ್ರನೇ ಇದೆ. ಇಲ್ಲಾಂದ್ರೆ ನಾನು ಕೆಳಗಡೆ ಆರಾಮಾಗಿ ಇನ್ನೊಂದು ಸ್ವಲ್ಪ ಇದು ಮಾಡ್ಕೊಂಬರ್ತಿದ್ದೆ.
ಹಲೋ, ಅದು ಫೋರ್ ನೈಂಟಿ ಒನ್ और ज़्यादा मांगे ಟೋಲ್ रहेगा ना.
ಪ್ಲಸ್ ಹದಿನೈದು.
हाँ हाँ तो ಫೋರ್ ಏಯ್ಟಿ ಫೋರ್ ಓಕೆ.
ಸ್ಪೀಕರ್ ಹಾಕಿ, ಸ್ಪೀಕರ್ ಹಾಕಿ. ಹಲೋ ಅಣ್ಣ ಹೇಳಿ ಅಣ್ಣ, ನೀವು ಬೇಗ ಹೋಗಿ ಅಂದಿದ್ದಕ್ಕೆ ನಾನು ಮೇಲೆ ಮೇಲೆ ಬಂದೆ, ಕೆಳಗಡೆ ಬಂದಿಲ್ಲ.
ಇಲ್ಲ ಅಂದ್ರೆ ನೀವು ಅಮೌಂಟ್ ಎಕ್ಸ್ಟ್ರಾ ಕೇಳಿದ್ರೆ ಅವ್ರು ಎಲ್ಲಿಂದ ಕೊಡ್ತಾರೆ ಹೇಳಿ? ಆಲ್ರೆಡಿ ಡೆಲ್ಲಿ ಕಳಿಸ್ತಾರೆ ಡೈರೆಕ್ಟ್.
ಏನಣ್ಣ ಕೇಳಿಸ್ಲಿಲ್ಲ
ಡೆಲ್ಲಿ ಹೋಗ್ತಾರೆ, ಎಕ್ಸ್ಟ್ರಾ ಅಮೌಂಟ್ ತಗೊಳ್ತಾರೆ, ಫೋರ್ ಸೆವೆಂಟಿ ಫೋರ್ ಸಿಕ್ಸ್ಟಿ.
ಅಣ್ಣ. ಅದೇ ನಾವು ಕೆಳಗಡೆ ಬಂದರೆ ನಾವು ಕೇಳಲ್ಲ ಅಣ್ಣ, ನಾವು ನೀವೇ ತಾನೇ ಬೇಗ ಅರ್ಜೆಂಟ್ ಇದೆ ಅಂದ್ರಲ್ಲ, ನಾನೇನು ಮಾಡಿದೆ, ನಾನು ಕೆಳಗಡೆ ಬ ಸುಮ್ಮನೆ ಯಾರು ಸಿಗ್ನಲ್ ಇದೆಯಲ್ಲ ಅಂತ ಬಿಟ್ಟು ಮೇಲೆ ಬಂದ್ಬಿಟ್ಟೆ ನಾನು. ನೀವು ಹಂಗೆ ಹೇಳ್ದಿದ್ರೆ ನಾನು ಕೆಳಗಡೆ ಸಿಗ್ನಲಲ್ಲೇ ಬರ್ತಿದ್ದೆ ನಾನು ಆರಾಮಾಗಿ.
ಮೇಲೆ ಎಷ್ಟು ಟೋಲ್ ತಗೊಳ್ತಾರೆ ಅವರು?
ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ, ಹದಿನೈದು ರೂಪಾಯಿ.
ಓಕೆ, ಕೊಡಿ ಅವರಿಗೆ ಫೋನ್.
ಹಾಂ
ಹಲೋ,
ಎಕ್ಸ್ಟ್ರಾ ಪೂಛೆ.
अब कितना पाँच सौ एट ಫೈವ್ ಹಂಡ್ರೆಡ್ ಹಾಕ್ಲಾ?
ಹಾಂ ಫೈ ಅಲ್ಲ ಅಣ್ಣ, ಫೋರ್ ನೈಂಟಿ ಒನ್ ಆಗಿದೆ ಸರಿನಾ?
ಫೈವ್ ಹಂಡ್ರೆಡಾ? ಮತ್ತೆ ಹಾಂ
ಐನೂರ ಐದು ರೂಪಾಯಿ.
ಹಾಂ ಹಾಕಿ.
ಹ್ಞೂ ನಾನು ಅಷ್ಟೇ ಕೇಳಿದ್ದು, ನಿಮಗೇನು ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೇಳಿದ್ನಾ?
ನೀವು ನಲ್ವತ್ತು ರೂಪಾಯಿನ ಕೇಳ್ತಾ ಇದ್ದೀರಲ್ಲ ನೀವು.
ಯಾರು ಅಣ್ಣ?
ನಾವು
ಡಬಲ್ ಟೋಲ್ ಆದರೆ ನಾನು ಸಿಂಗಲ್ ಟೋಲ್ ಅಷ್ಟೇ ಕೇಳಿದ್ದು
ಕೊಡಿ, ಇಸ್ಕೊಂಡು ಕೊಡಿ. ನಮಗೆ ಡೈಲಿ ಬರುತ್ತಣ್ಣ, ಒನ್ ಡೇ ಪರ್.
ಅಣ್ಣ. ನಾವು ಡೈಲಿ ಓಡಾಡ್ತೀವಣ್ಣ, ಒಂದು ನಿಮಿಷ ನನ್ನ ಮಾತು ಕೇಳಿ, ನೀವು ಹೇಳಿದ್ದು ನಂಗೆ ಅರ್ಥ ಆಯಿತು. ನಾನು ಡೈಲಿ ಓಡಾಡ್ತೀನಿ, ನನಗೆ ಹದಿನೈದು ರೂಪಾಯಿ ಮ್ಯಾಟ್ರೇ ಅಲ್ಲ. ಬಟ್ ಅವ್ರು ಏನು ಹೇಳಿದ್ರು ಗೊತ್ತಾ, ಬೇಗ ಅರ್ಜೆಂಟ್ ಅಂದಿದ್ದಕ್ಕೆ ನಾನು ಬೇಗ ಬಂದೆ. ಇಲ್ಲಾಂದರೆ ನಾನು ಏನು ಮಾಡ್ತಿದ್ದೆ ಅಂದರೆ ಇನ್ನೊಂದೆರಡು ಆರ್ಡ್ರ್ ಹಾಕ್ಕೊಂಡು ಆರಾಮಾಗಿ ಲೇಟಾಗಿ ಬರ್ತಿದ್ದೆ ಬಿಡಿ.
ಯಾಕೆಂದರೆ ನಮಗೆ ಪರ್ಮನೆಂಟ್ ಬಂದವರು ಇವತ್ತು ರಜಾ ಮೇಲೆ.
ನಾನು ನೆಕ್ಸ್ಟ್ ಟೈಮ್ ಹಂಗೆ ಮಾಡ್ತೀವಿ ಬಿಡಿ. ಸ್ನೇಹಿತರೆ, ಸೊ ಪೋರ್ಟರ್ದು ಡ್ರಾಪ್ ಮಾಡಿದೆ. ಆ್ಯಕ್ಚುಲಿ ಪೋರ್ಟರ್ದು ಇವಾಗ ಇವ್ರು ಎಷ್ಟಪ್ಪ ಅಂದರೆ ಅಮೌಂಟು ನನ್ನ ಹತ್ರ ಇದು ಮಾಡಿರೋದು, ಇದಕ್ಕೆ ಟೋಟಲಾಗಿ ಬಂದಿದ್ದು ತ್ರೀ ನೈಂಟಿ ಫ ಅಲ್ಲ ಫೋರ್ ನೈಂಟಿ ಒನ್ನು. ಸೊ ಅದರಲ್ಲಿ ವಾಲೆಟಿಂದ ಅಂದರೆ ಲೈಕು ಕಮ್ಮಿ commission plus G S T, G S T ಎಪ್ಪತ್ನಾಲ್ಕು ರೂಪಾಯಿ ಅಂತೆ, ಕಮಿಷನ್ನು ಇಪ್ಪತ್ತು ರೂಪಾಯಿ. ಸೊ ಟೋಟಲು ಎಪ್ಪತ್ನಾಲ್ಕು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ. ಈ ಜಿ ಎಸ್ ಟಿದು ನನಗೆ ಏನು ಅರ್ಥನೇ ಆಗ್ತಾಯಿಲ್ಲ, ಇದ್ರ ಬಗ್ಗೆ ನನಗೆ ಏನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ಅಂದರೆ ಇದು ಜಿ ಎಸ್ ಟಿ ಅನ್ನೋದು ಗೌರ್ಮೆಂಟ್ಗೆ ಹೋಗ್ತಿದೆಯಾ, ಇಲ್ಲಾಂದರೆ ಇವ್ರು ಕಟ್ ಮಾಡ್ಕೊತಿದ್ದಾರಾ? ಈಗ ಕಟ್ ಮಾಡಿಕೊಂಡು ಗೌರ್ಮೆಂಟ್ಗೆ ಹೋಗ್ತಿದೆ ಅಂತಂದರೆ ಅದು ನಾವೇನು ಮಾಡೋಕ್ಕಾಗಲ್ಲ, because of ಅದು ಗೌರ್ಮೆಂಟ್ದಾಗಿರೋದ್ರಿಂದ ನಾವು ಅದ್ರ ಬಗ್ಗೆ ಪ್ರಶ್ನೆ ಮಾಡೋಕ್ಕಾಗಲ್ಲ. ಬಟ್ ಆದರೆ ಇವರು ಯಾವುದೇ ರೀತಿ ಕ್ಲಾರಿಟಿ ಕೊಡ್ತಾ ಇಲ್ಲ. ಅಂದರೆ ಮೊದಲು ಕಟ್ ಮಾಡ್ಕೊತಿರ್ಲಿಲ್ವಾ, ಇವಾಗ ಮಾತ್ರ ಕಟ್ ಮಾಡ್ಕೊತಿರೋದ ಏನು ಅಂತಲೂ ಗೊತ್ತಾಗ್ತಾ ಇಲ್ಲ. ಸೊ
ಇದ್ರ ಬಗ್ಗೆ ನೋಡಬೇಕು. ಸುಮಾರು ಜನ ಇದ್ರ ಬಗ್ಗೆ ವೀಡಿಯೋ ಮಾಡಿ ಮಾಡಿ ಅಂತ ನನ್ನನ್ನು ಕೇಳ್ತಿದ್ದೀರಾ. ವೀಡಿಯೋ ಮಾಡಬೇಕು, ಆದರೆ ಕಂಪ್ಲೀಟಾಗಿ ಇದ್ರ ಬಗ್ಗೆ ಏನು ಗೊತ್ತಾಗ್ತಾ ಇಲ್ಲ. ಅದರಿಂದಗೋಸ್ಕರ ನಾನು ಇದ್ರ ಬಗ್ಗೆ ಏನು ವೀಡಿಯೋ ಮಾಡ್ತೀರಾ ಸುಮ್ಮನೆ ಇದ್ದೀನಿ. ನೋಡೋಣ ಇದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಆದರೆ ಇದ್ರ ಬಗ್ಗೆ ತಿಳ್ಕೊಂಡು ವೀಡಿಯೋ ಮಾಡೋಣ. ಸೊ ಈಗ ಈ ಆರ್ಡ್ರಿಗೆ ನನಗೆ ತ್ರೀ ನೈಂಟಿ ಫೈವ್ ರುಪೀಸ್ ಕೊಟ್ಟಿದ್ದೇನೆ. ಹತ್ತತ್ರ ಎಪ್ಪತ್ನಾಲ್ಕು ರೂಪಾಯಿ ಕಮಿಷನು. ಇಲ್ಲಿಂದ ರಿಟರ್ನ್ ಆರ್ಡರ್ ಸಿಕ್ಕಿದ್ರೆ ಬಚಾವು. ರಿಟರ್ನ್ ಆರ್ಡರ್ ಸಿಗಲಿಲ್ಲ, ಈಗ ಖಾಲಿ ಹೋಗಬೇಕು ಅಂದರೆ ಸಿಕ್ಕಾಪಟ್ಟೆ ವೇಸ್ಟ್ ಆಗಿಬಿಡುತ್ತೆ. ಟೈಮು ವೇಸ್ಟು, ಈ ಕಡೆ ಗಾಡಿಯಲ್ಲಿ ಚಾರ್ಜು ವೇಸ್ಟು. ಸೊ ಯಾಕಂದರೆ ತ್ರೀ ನೈಂಟಿ ಫೈವ್ ಅಂದರೆ ಫೋರ್ ಹಂಡ್ರೆಡು, ಫೋರ್ ಹಂಡ್ರೆಡು ಅದೊಂದು ತ್ರೀ ಹಂಡ್ರೆಡು, ತ್ರೀ ಹಂಡ್ರೆಡ್ ಅಲ್ಲ, ಅದರಲ್ಲೂ ಕಮಿಷನ್ ಬೇರೆ ಕಟ್ ಮಾಡ್ಕೊಂಡವನಲ್ಲ ಬೋಳಿ ಮಗ ರ್ಯಾಪಿಡೋದವನು. ಎಲ್ಲರೂ ನನ್ನ ಮಕ್ಕಳು ನಮ್ಮ ಇದ್ರ ಮೇಲೆ ಇನ್ನೂರ ಐವತ್ತು ರೂಪಾಯಿ ಅನ್ಕೊಳ್ಳೋಣ. So four five six six ಇನ್ನೂರ ಆರುನೂರ ಐವತ್ತು ರೂಪಾಯಿ ಆಗೈತೆ. ಸೊ ಇಲ್ಲಿಂದ ಯಾವುದಾದ್ರೂ ಅಟ್ಲೀಸ್ಟ್ ಒಂದು ಲೋಕಲ್ಲೋ ಗೀಕಲ್ಲೋ ಒಂದು ಇನ್ನೂರೈವತ್ತು ರೂಪಾಯಿ ಇಲ್ಲಿಂದ ಕ ಸಿಕ್ಕಿದ್ರೆ ಓಕೆ, ಸಿಗಲಿಲ್ಲ ಅಂದರೆ ಕಷ್ಟ. ಮಳೆ ಬೇರೆ ಬಂತಲ್ಲಪ್ಪ, ಥೂ, ಈ ಥರ ಮಳೆ ಬಂದರೆ ಇನ್ನೆಲ್ಲಿ ಮಾಡೋಣ ಡ್ಯೂಟಿನ, ಯಾವ ಆರ್ಡ್ರ್ ಬರ್ತದೆ ಈ ಥರ ಮಳೆಯಲ್ಲಿ. ಸೊ ನೋಡೋಣ ಬನ್ನಿ. ಏನಂಕಲ್ ಮಳೆ ಬಂದ್ಬಿಡ್ತು, ಹೆವಿ ಜೋರಾಗೋಯ್ತು. ಸೊ ಗೈಸ್, ಈ ಕ್ಯಾಮ್ರಾನ ತೆಗಿತೀನಿ, ಯಾಕಂದರೆ ಮಳೆ ಹೆವಿ ಜೋರಾಗೋಯ್ತು. ಸೊ ಮಳೆ ನಿಂತ ಮೇಲೆ ಮತ್ತೆ ಕ್ಯಾಮ್ರಾನ ಹಾಕೋಣ. ಯಾವ್ದಾದ್ರು ಅಕಸ್ಮಾತ್ ರಿಟರ್ನ್ ಆರ್ಡರ್ ಸಿಕ್ಕಿದ್ರೆ ಸೊ ಮತ್ತೆ ನಿಮಗೆ ಅಪ್ಡೇಟ್ ಮಾಡ್ತೀನಿ.
ಸುಮಾರು ಹೊತ್ತು ವೇಟ್ ಮಾಡಿದ್ಮೇಲೆ ವಿಲ್ಸನ್ ಗಾರ್ಡನ್ಗೆ ಒಂದು ಆರ್ಡರ್ ಬಂತು. ಆ ಆರ್ಡರ್ನ ಪಿಕಪ್ ಮಾಡ್ಕೊಂಡೆ. ಸೊ ಈ ಆರ್ಡರ್ನ ಪಿಕಪ್ ಮಾಡ್ಕೊಂಡು ಹೋಗುವಾಗ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಸೊ ಆಲ್ಮೋಸ್ಟ್ ನಾನು ನೆಂದೋಗ್ಬಿಟ್ಟಿದ್ದೆ ಅಂತ ಹೇಳ್ಬೋದು. ಸೊ ಈ ಆರ್ಡರ್ನ ಹೋಗಿ ಡ್ರಾಪ್ ಮಾಡಿಬಿಟ್ಟು ಮತ್ತೆ ಗಾಡಿನ ಚಾರ್ಜ್ಗೆ ಹಾಕಬೇಕಾಗುತ್ತೆ. ಸೊ ಗಾಡಿಯಲ್ಲಿ ಚಾರ್ಜ್ ಅಷ್ಟೊಂದಿರಲ್ಲ. ಸೊ ಗಾಡಿನ ಚಾರ್ಜ್ ಹಾಕೋಕ್ಕೆ ಮಿನಿಮಮ್ ಎರಡು ಅವರ್ ಅಥವಾ ಮೂರು ಅವರ್ ಅಂತೂ ಬೇಕೇ ಬೇಕಾಗುತ್ತೆ. ಸೊ ನಾವೀಗ ಬನ್ನಿ ಈಗ ವಿಲ್ಸನ್ ಗಾರ್ಡನ್ ಹತ್ರಕ್ಕೆ ಡ್ರಾಪ್ ಮಾಡಕ್ಕೆ ಹೋಗೋಣ. ಈಗ ಗಾಡಿನ ಚಾರ್ಜ್ ಹಾಕಕ್ಕೆ ಬಂದಿದ್ದೀನಿ. ಸೊ ಗಾಡಿ ಚಾರ್ಜ್ ಹಾಕೊಂಡು ಮತ್ತೆ ನಿಮಗೆ ಆರ್ಡರ್ ತಗೊಂಡು ಸಿಗ್ತೀನಿ.
ಸ್ನೇಹಿತರೆ, ಈಗ ರಾತ್ರಿ ಟೈಮು ಎಂಟು ಐವತ್ತೇಳಾಗಿದೆ. ಸೊ ಆ್ಯಕ್ಚುಲಿ ನಾನು ಗಾಡಿ ಚಾರ್ಜ್ಗೆ ಹಾಕಿದ್ಮೇಲೆ ಮತ್ತೆ ಗೋಪ್ರೋಗೆ ಚಾರ್ಜ್ ಹಾಕ್ಕೊಂಡು ಸೊ ಇಷ್ಟೊತ್ತಾಗೋಯ್ತು. ಆ್ಯಕ್ಚುಲಿ ಏನಪ್ಪ ಅಂತಂದರೆ ಗಾಡಿ ಚಾರ್ಜ್ಗೆ ಆದಮೇಲೆ ಮತ್ತೆ ನಾನು ಇದಕ್ಕೆ ಎಲ್ಲಿಗೆ ಮತ್ತೆ ಚಿಕ್ಕಪೇಟೆಗೆ ಹೋಗಿ ಅಲ್ಲಿಂದ ಎರಡು ಆರ್ಡ್ರನ್ನ ಹಾಕೊಬಂದೆ. ರ್ಯಾಪಿಡೋದಲ್ಲೊಂದು, ಪೋರ್ಟ್ರಲ್ಲೊಂದು, ಬಾಗ್ಲೂರಿಗೆ. ಸೊ ಬಾಗ್ಲೂರಿಗೆ ಒಂದು, ಇನ್ನೊಂದು ಸಾತ್ನೂರಿಗೆ ಒಂದು. ಪೋರ್ಟ್ರಲ್ಲಿ ಬಂದ್ಬಿಟ್ಟು ನಿಮಗೆ ಇಲ್ಲಿ ತೋರಿಸ್ತೀನಿ. ಎಷ್ಟು ಕೊಟ್ಟಿದ್ದ ಅಂದರೆ ನಾನ್ನೂರ ಹನ್ನೆರಡು ರೂಪಾಯಿ ಕೊಟ್ಟಿದ್ದ, ನಾನ್ನೂರ ಹನ್ನೆರಡು ರೂಪಾಯಿ ಕೊಟ್ಟಿದ್ದ. ಅದರಲ್ಲಿ ಜಿ ಎಸ್ ಟಿ ಎಂಬತ್ತು ರೂಪಾಯಿ, ಅಂದರೆ ಜಿ ಎಸ್ ಟಿ ಮತ್ತು ವಾಲೆಟ್ ಎಲ್ಲ ಕಟ್ ಮಾಡಿ ಎಂಬತ್ತು ರೂಪಾಯಿ ಕಟ್ ಮಾಡ್ಕೊಂಡಿದ್ದಾನೆ. ಸೊ ನನಗೆ ಮುನ್ನೂರ ಮೂವತ್ತ ಒಂದು ರೂಪಾಯಿ ಕೊಟ್ಟಿದ್ದಾನೆ. ಸೊ ಇದು ನನಗೆ ಅರ್ಥನೇ ಆಗ್ತಾಯಿಲ್ಲ. ನನ್ನ ಪ್ರಕಾರ ಇದು ಲಾಸ್ ಅಂತ ಅನಿಸುತ್ತೆ, ಬಟ್ ಆದರೂ ಏನು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ರ್ಯಾಪಿಡೋ, ರ್ಯಾಪಿಡೋದಲ್ಲಿ ಬಂದು ಸೊ ಎಷ್ಟು ಕೊಟ್ಟಿದ್ದ ಅಂದರೆ ರ್ಯಾಪಿಡೋದಲ್ಲಿ ಇವಾಗ ಕಮಿಷನ್ ಕಟ್ ಮಾಡ್ಕೊತಿದ್ದೇನೆ. ಇನ್ನೂರ ಎಪ್ಪತ್ತ ಒಂದು ರೂಪಾಯಿ ಕೊಟ್ಟಿದ್ದ, ಅದು ಕಮಿಷನ್ ಕಟ್ಟಾಗಿ ಇನ್ನೂರ ಮೂವತ್ತ್ಮೂರು ರೂಪಾಯಿ ಕೊಟ್ಟಿದ್ದಾನೆ. ಸೊ ಈಗ ನಾನು ಇಲ್ಲಿಂದ ವೆಯ್ಟ್ ಮಾಡ್ತಾ ಇದ್ದೀನಿ, ಇಲ್ಲಿಂದ ಯಾವ್ದಾದ್ರು ರಿಟರ್ನ್ ಸಿಗುತ್ತಾ ಅಂತ. ರ್ಯಾಪಿಡೋ ಮತ್ತು PORTER ಎರಡೂ ಇದೆ. ಸೊ ಇವತ್ತು ನೋಡಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತು ನನಗೆ ಟೋಟಲ್ಲು ರ್ಯಾಪಿಡೋ ಮತ್ತು ಅದ್ರ ಜೊತೆಗೆ ಎರಡು PORTER I D. So ಎಷ್ಟಪ್ಪ ಟೋಟಲ್ ಅರ್ನಿಂಗ್ಸ್ ಅಂದರೆ ಹೇಳ್ತೀನಿ ಇನ್ನೊಂದು ಸ್ವಲ್ಪ ಸಮಯ. ಸೊ ಇಲ್ಲಿಂದ ಯಾವುದಾದ್ರು ರಿಟರ್ನ್ ಆರ್ಡರ್ ಸಿಗುತ್ತಾ ಅಂತ ಕಾಯ್ತಾ ಇದ್ದೀನಿ. ಯಾವುದೂ ಸಿಗಲಿಲ್ಲ ಅಂದರೆ ಎಂಡ್ ಮಾಡಿಬಿಡ್ತೀನಿ ಈ ವಿಡಿಯೋನ. ಸೊ ಈಗ ನಾನು ಇರುವಂತಹ ಜ ಬಂದು ಇದು ಬಾಗ್ಲೂರು, ನಿಮಗೆಲ್ಲ ಗೊತ್ತಿದೆ ಅಂತ. ಯಲಹಂಕ ಬಿಟ್ಟು ಮುಂದೆ ಬಂದರೆ ಸಾತ್ನೂರು ಒಳಗಡೆ ಬಾಗ್ಲೂರು ಹತ್ರ ಇದ್ದೀನಿ, near by airport road, back road. So ಈಗ ಇಲ್ಲಿಂದ ರಿಟರ್ನ್ ಆರ್ಡ್ರ್ಗಳು ಡೇ ಟೈಮಲ್ಲಾದರೆ ಪಕ್ಕ ಸಿಕ್ಕತ್ತೆ, ತಗೊಂಡು ಹೋಗಿದ್ದೀನಿ ನಾನು. ಬಟ್ ನೈಟ್ ಟೈಮ್ ಯಾವತ್ತೂ ಈ ಕಡೆ ಬಂದಿರಲಿಲ್ಲ ಅಷ್ಟು ನನಗೆ ಗೊತ್ತಿರೋ ಪ್ರಕಾರ. ಸೊ ನೋಡೋಣ ಬನ್ನಿ, ಹಿಂಗೆ ಮುಂದಕ್ಕೆ ಹೋಗ್ತಾ ಇರೋಣ. ಒಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ, ಯಾವುದೂ ಸಿಗಲಿಲ್ಲ, ಅದಕ್ಕೆ ಒಂಚೂರು ಮುಂದಕ್ಕೆ ಹೋಗ್ತಾ ಇರೋಣ ಅಂತ. ಸೊ ಗಾಡಿಯಲ್ಲಿ ನಲ್ವತ್ತಾರು ಪರ್ಸೆಂಟ್ ಇದೆ. ಮನೆ ಕಡೆಗೆ ಯಾವುದು ಡ್ಯೂಟಿ ಸಿಕ್ಕಿದ್ರೆ ಆರಾಮಾಗಿ ತೊಗೊಂಡೋಗ್ಬೋದು. ಅದಕ್ಕೋಸ್ಕರ ಸಿಗಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಮುಂದೆ ಹೋದರೆ ಈಗ ಸ ಇದತ್ರ ಸಾತ್ನೂರು ಹತ್ರ ನಮ್ಮ ಜೀಜ ಸಾರಿ ನಮ್ಮ ಜೀಜಣ್ಣನೇ ಆಗುತ್ತೆ, ಸುಮಾರು ದಿವಸ ಆಯಿತು ಜೀಜಣ್ಣ ನೋಡಿ. ಓಕೆ, ನಮ್ಮ ಜೆ ಡಿ ಬ್ರೋ ಸಿಗ್ತಾರಂತೆ. ಸೊ ಜೆ ಡಿ ಬ್ರೋ ಅಲ್ಲಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ಈಗ ಅಲ್ಲಿಗೆ ಹೋಗಿ ಜೆ ಡಿ ಬ್ರೋನ ಮೀಟ್ ಮಾಡಿಕೊಂಡು ಅದಾದಮೇಲೆ ನಿಮಗೆ ಯಾವುದಾದ್ರೂ ಡ್ಯೂಟಿ ಸಿಕ್ಕಿದ್ರೆ ಅಪ್ಡೇಟ್ ಮಾಡ್ತೀನಿ. ಡ್ಯೂಟಿ ಸಿಗಲಿಲ್ಲ ಅಂದರೆ ಎಷ್ಟಾಯಿತು ಅಂತ ಅಮೌಂಟ್ನ ಅಪ್ಡೇಟ್ ಮಾಡ್ತೀನಿ. ಒಂದು ಸುಮಾನಲ್ಲಿ ಬರ್ತಿದೆ. ಸೊ ಗೈಸ್ ನೋಡಿ, ನಮ್ಮ ಜೆ ಡಿ ಶ್ರೀನಾಥ್ ಅವ್ರು ಸಿಕ್ಕವ್ರೆ. ಸೊ ಸುಮಾರು ದಿವಸ ಆದಮೇಲೆಲ್ಲ ನಿನ್ನೆ ಮೊನ್ನೆ ಮೈಸೂರಿಗೆ ಹೋಗಿದ್ವಿ.
ಹಾಯ್. ತುಂಬ ತುಂಬ ವರ್ಷ ಆಗೋಯ್ತು, ಹೌದು ನಿಜ.
ಸೊ ಈಗ ಅವರು ಗೋಬಿ ತಿನ್ನೋಣ ಅಂತ ಗೋಬಿ ಕೊಡ್ ನೀವೇ ಕೊಡಿಸ್ತಿರಲ್ಲ?
ಯಾ, ನಾನೇ ಕೊಡ್ತೀನಪ್ಪ.
ನೀವು ಕೊಡ್ಸಂಗಿದ್ರೆ ಬೇರೆ ಕಡೆ ಹೋಗ್ಬೋದಿತ್ತಾ?
ನಡೀರಿ, ಅದರಲ್ಲೇನಿದೆಯಪ್ಪ, ಅದರಲ್ಲೇನಿದೆ ನಡಿ.
ಹಾಂ, ಎಲ್ಲಿ ಹೋಗೋಣ, ಎಲ್ಲಿಗೆ ಹೋಗೋಣ?
ನಾ ನಿಮ್ಮ ಇಷ್ಟ, ನಿಮ್ಮ ಚಾಯ್ಸ್.
ಹೌದಾ, ಬೇಡ, ಗೋಬಿನೇ ತಿನ್ನೋಣ. ಸೊ ಗೈಸ್ ನೋಡಿ, ಇವ್ರನ್ನ ಮೀಟ್ ಮಾಡಿಕೊಂಡು ಈಗ ಗೋಬಿ ತಿನ್ಕೊಂಡು ಸೊ ನೋಡೋಣ, ಅಲ್ಲಿವರೆಗೂ ವೆಯ್ಟ್ ಮಾಡ್ತೀನಿ. ಸೊ ಯಾವುದಾದ್ರೂ ಡ್ಯೂಟಿ ಸಿಕ್ಕಿದ್ರೆ ಡ್ಯೂಟಿ ಹಾಕ್ಕೊಂಡು ಹೋಗ್ತೀನಿ, ಇಲ್ಲ ಅಂತಂದರೆ ನಿಮ್ಗೆ ಅರ್ನಿಂಗ್ಸ್ನ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಫಸ್ಟ್ ಗೋಬಿ ತಿನ್ನೋಣ. ಗೋಬಿ ತಿನ್ಕೊಂಡು ಮತ್ತೆ ಸಿಗೋಣ ನಿಮಗೆ. ಸೊ ಈಗ ಜಡೇಶ್ನಾಥ್ ಬ್ರೋ ಸಿಕ್ಕಿದ್ರು, ಅವ್ರ ಜೊತೆ ಒಂದು ಗೋಬಿ ತಿನ್ಕೊಂಡೆ. ಈಗ ಒಂದು ಆರ್ಡ್ರ್ ಬಿದ್ದಿದೆ. ಎಲ್ಲಿಂದ ಎಲ್ಲಿಗಪ್ಪ ಅಂತಂದರೆ ದೊಡ್ಡ ಬೊಮ್ಮಸಂದ್ರಕ್ಕೆ ಬೀಳ್ತಾಯಿದೆ. ಕ ಕಟ್ಗೆನಹಳ್ಳಿಯಿಂದ, ಕಟ್ಗೆನಹಳ್ಳಿ ಅಲ್ಲ ಅದು ಇದು ಕಟ್ಗೆನಹಳ್ಳಿಯಿಂದ ದೊಡ್ಡ ಬೊಮ್ಮಸಂದ್ರಗೆ. ಆ್ಯಕ್ಚುಲಿ ನಾನು ಬೇಡ ಎತ್ಕೊಳ್ಳೋದು ಅಂದ್ಕೊಂಡಿದ್ದೆ. ಸೊ ಅದಾದಮೇಲೆ ಮತ್ತೆ ಎತ್ಕೊಂಡೆ. ಏನಕ್ಕೆ ಅಂತಂದರೆ ಅಲ್ಲಿಂದ ಮನೆಗೆ ಒಂದು ಆರು ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿಂದ ಕಾ ಈಗ ಆರ್ಡ್ರ್ ಸಿಗಲಿಲ್ಲ ಅಂದರೆ ಇಲ್ಲಿಂದ ಖಾಲಿ ಹೋಗೋ ಬದಲು ಅಲ್ಲಿಂದ ಖಾಲಿ ಹೋಗ್ಬಿಡೋದು ಬೆಟ್ರಲ್ವ ಅಂತ. ಸೊ ನಲವತ್ತೆರಡು ಪರ್ಸೆಂಟ್ ಇದೆ. ಇಲ್ಲಿಂದ ಕಟ್ಗೆನಲ್ಲಿ ಸಾರಿ ಕಟ್ಗೆನಹಳ್ಳಿಯಿಂದ ದೊಡ್ಡ ಬೊಮ್ಮಸಂದ್ರ ಒಂದು ಹದಿನೈದು ಕಿಲೋಮೀಟ್ರ್ ಅಂದರೂ ಕೂಡ ಅಲ್ಲಿಂದ ಒಂದು ಆರು ಕಿಲೋಮೀಟ್ರು. ಸೊ ಆರಾಮಾಗಿ ಮನೆ ಕಡೆಗೆ ಹೋಗ್ಬೋದು. ಬನ್ನಿ, ಕಸ್ಟಮರ್ ಕಾಲ್ ಮಾಡಿದ್ದೆ, ಸರ್ ಬರ್ತಾ ಇದ್ದೀನಿ, ಒಂಚೂರು ಊಟ ಮಾಡ್ತಿದ್ದೀನಿ ಅಂತ. ಓಕೆ ಬನ್ನಿ ಅಂದರು. ಈಗ ಹೋಗ್ಬಿಟ್ಟು ಐಟಮ್ನ ಪಿಕಪ್ ಮಾಡ್ಕೊಳ್ಳೋಣ. ಎಷ್ಟು ಕಿಲೋಮೀಟ್ರ್ ಇದೆ? I I I I I I I ಹಿಂದಕ್ಕೆ ಕರೀತಾ ಇದೆಯಲ್ಲ ಗುರು. ಓಕೆ, ಐಟಮ್ ಡಿಕ್ಕಿ ಬಂದಲ್ಲ. Payment one eighty six. ಈಗ ಫೈನಲಾಗಿ ಟೋಟಲ್ ಅರ್ನಿಂಗ್ಸ್ ತೋರಿಸ್ಕೊಡ್ತೀನಿ. ಪೋರ್ಟ್ರಲ್ಲಿ ಮೊದಲನೇದಾಗಿ ಫಸ್ಟ್ ಒಂದು ಐ ಡಿಯಲ್ಲಿ ಎಷ್ಟಾಗಿದೆ ಅಂತಂದರೆ ಆರುನೂರ ಅರವತ್ತ ಮೂರು, ಆರುನೂರ ಅರವತ್ತ ಮೂರು ಪ್ಲಸ್ ಇನ್ನೊಂದು I D ಇದೆ ಪೋರ್ಟ್ರಲ್ಲಿ.
ಇದರಲ್ಲಿ ಬಂದು ಏಳ್ನೂರ ಎಪ್ಪತ್ತು ಇಪ್ಪತ್ತಾರು ಏಳ್ನೂರ ಇಪ್ಪತ್ತಾರು ಪ್ಲಸ್ ರ್ಯಾಪಿಡೋ ಮೂರು ಐಡಿಯಲ್ಲೇ ಮಾಡಿರೋದು ನಾನ್ನೂರ ಎಪ್ಪತ್ತ ಏಳು. ಸೊ ಪ್ಲಸ್ ನಾನ್ನೂರ ಎಪ್ಪತ್ತ ಏಳು, ಸೊ ಟೋಟಲಾಗಿ ಸಾವಿರದ ಎಂಟುನೂರ ಅರವತ್ತ ಆರು ರೂಪಾಯಿ ಆಗೈತೆ. ಇದರಲ್ಲಿ ಏನೂ ಇಲ್ಲ. ಸೊ ಇವತ್ತಿನ ಟೋಟಲ್ ಅರ್ನಿಂಗ್ಸು ಸಾವಿರದ ಎಂಟುನೂರ ಅರವತ್ತ ಆರು ರೂಪಾಯಿ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಈಗ ಟೈಮ್ ಬಂದ್ಬಿಟ್ಟು ಹತ್ತತ್ರ ಹತ್ತು ಹತ್ತು ಆಗಿದೆ. So ten o'clock to ten o'clock twelve hours. ಅದರಲ್ಲಿ ಮಧ್ಯಾಹ್ನ ಒಂದು two hours or three hours break. Login hours ten hours login hours ಅಂದ್ಕೊಳ್ಳೋಣ. ಟೆನ್ ಅವರ್ಸ್ಗೆ ಸಾವಿರದ ಎಂಟುನೂರ ಚಿಲ್ಲರೆ ಆಗಿದೆ. ಸೊ ಊಟದ್ದು ಅದು ಪೆಟ್ರೋಲ್ ಏನಿಲ್ಲ, ಊಟದ್ದೆಲ್ಲ ತೆಗೆದ್ರೂ ಕೂಡ ನಿಯರ್ಲಿ ಸಾವಿರದ ಏಳ್ನೂರು ರೂಪಾಯಿ, ಏಳ್ನೂರು ಚಿಲ್ಲರೆ ಇವತ್ತಿನ ನನ್ನ ಸೇವಿಂಗು. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ಸೊ ಇವತ್ತಿನ ವೀಡಿಯೋ ಬಗ್ಗೆ ನಿಮಗೆ ಅನಿಸ್ತು ಮತ್ತು ನೀವು ಎಷ್ಟು ಅರ್ನ್ ಮಾಡಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದೇ ರೀತಿ ಇನ್ನೂ ನಮ್ಮ ಚಾನಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಅದೇ ರೀತಿ ದಯವಿಟ್ಟು ಯಾರೆಲ್ಲ ನಮ್ಮ ಡೆಲಿವರಿ ಬಾಯ್ಸು ಈ ವಿಡಿಯೋ ನೋಡ್ತಿದ್ದಾರೆ, ದಯವಿಟ್ಟು ಆದಷ್ಟು ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡಿ. ನಿಮಗೋಸ್ಕರ ಅಲ್ಲ ಅಂದ್ರೂ ನಿಮ್ಮ ಫ್ಯಾಮಿಲಿಗೋಸ್ಕರ. ಸೊ ಇಷ್ಟೆಲ್ಲ ಈ ವಿಡಿಯೋಗೆ ಮುಗಿಸಿದ್ದೀನಿ. Bye friends.